ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಚನ್ನದಾಸರ ಕಾಲೋನಿಯಲ್ಲಿ ಭಕ್ತಿ, ಸಂಸ್ಕೃತಿ ಮತ್ತು ಸಾನ್ನಿಧ್ಯದ ಸೌಂದರ್ಯ ಒಟ್ಟುಗೂಡಿದ ವಿಶಿಷ್ಟ ಕ್ಷಣ. ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭ ಭಕ್ತಿಭಾವದಿಂದ ಅದ್ಧೂರಿಯಾಗಿ ನೆರವೇರಿತು. ನಂದಿಕುರಳಿ ಶ್ರೀ ಪಂಚಲಿಂಗೇಶ್ವರ ಮಠದ ಪರಮಪೂಜ್ಯ ಶ್ರೀ ಜಯವೀರಭದ್ರ ಮಹಾಸ್ವಾಮಿಗಳ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಗೌರವಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶಶಿಕಾಂತ್ ಪಡಸಲ್ಗಿ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹೋಮ, ಮಹಾಪೂಜೆ, ಕಳಸಾರೋಹಣ ಹಾಗೂ ದೇವಿ ಮೂರ್ತಿಯ ಪ್ರತಿಷ್ಠಾಪನೆ ಜರುಗಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಶಶಿಕಾಂತ್ ಪಡಸಲ್ಗಿ ಗುರುಗಳು, ದೇವರಲ್ಲಿ ಭಕ್ತಿ ಇರಬೇಕು. ಆಡಂಬರದ ಡಂಬಾಚಾರದಿಂದ ದೇವರು ಒಲಿಯಲಾರನು. ದೇವರ ಶಕ್ತಿಗೆ ಪಾತ್ರರಾಗಬೇಕಾದರೆ ನಿರಂತರ ನಾಮಸ್ಮರಣೆ ಮಾಡಬೇಕು. ಭಕ್ತಿ ಮತ್ತು ನಿಷ್ಠೆಯಿಂದ ಬದುಕಿದರೆ ದೇವರು ಸುಖ, ಸಂಪತ್ತು ಮತ್ತು ಐಶ್ವರ್ಯವನ್ನು ನೀಡುತ್ತಾನೆ ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಆರ್ ಎಂ ಗಸ್ತಿ, ಸಿದ್ದಪ್ಪ ಬನಾಜ್, ಲಕ್ಷ್ಮಣ್ ತೋಂಗಡಿ, ಭಗವಂತ್ ಬಂತಿ, ಭೀಮರಾವ್ ಗಂಟಿ ಹಾಗೂ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಹನುಮಂತ್ ಭೀಮಪ್ಪ ಸನ್ನಕಿನವರ್ ಸೇರಿದಂತೆ ಅನೇಕ ಗಣ್ಯರು, ಪದಾಧಿಕಾರಿಗಳು ಮತ್ತು ಸದಸ್ಯರು ಭಾಗವಹಿಸಿದರು. ಪಟ್ಟಣದ ಗುರು ಹಿರಿಯರು, ಗಣ್ಯರು ಮತ್ತು ಭಕ್ತಾದಿಗಳು ಭಕ್ತಿಭಾವದಿಂದ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಭಕ್ತಿ ಹಾಗೂ ನಂಬಿಕೆಯ ಉತ್ಸವವಾಗಿ ಹಾರೂಗೇರಿ ಪಟ್ಟಣದಲ್ಲಿ ಈ ಸಮಾರಂಭ ಭಕ್ತರ ಮನ ಮನದಲ್ಲಿ ಚಿರಸ್ಮರಣೀಯ ಕ್ಷಣವಾಯಿತು. ಪ್ರತಿನಿಧಿ ಹನುಮಂತ್ ಸನಕಿನವರ್, U K first news, Raibag.
ದೇವಿ ಆಗ್ಲಿ, ಭಗವಂತ ಆಗ್ಲಿ, ಸದ್ಗುರುಗಳಾಗ್ಲಿ, ಮಹಾತ್ಮರಾಗ್ಲಿ, ಜ್ಞಾನಿಗಳಾಗ್ಲಿ, ಸಂತರಾಗ್ಲಿ, ಸೂಫಿಗಳಾಗ್ಲಿ, ಜಗದ್ಗುರುಗಳಾಗ್ಲಿ, ನಿತ್ಯ ಮುಕ್ತರಾಗ್ಲಿ, ಯಾರಿಗೆ ಒಲದಾರಂತಂದ್ರ ಯಾರ ಪರಿಪೂರ್ಣವಾಗಿ ಭಕ್ತಿಯನ್ನ ಅವನನ್ನ ಯಾರ ನಂಬ್ಯಾರ, ಜಗನ್ಮಾತೆಯನ್ನ ಯಾರ ನಂಬ್ಯಾರ, ಅವರಿಗೆ ಜಗನ್ಮಾತೆ ಕೃಪಾ ಆಗ್ಯದ, ಆಶೀರ್ವಾದ ಆಗ್ಯದ ವಿನಃ ಬಟ್ಟೆಗೆ, ಆಸ್ತಿಗೆ, ಹಣಕ್ಕ, ಶ್ರೀಮಂತಿಕೆಗೆ, ಜಮ ಜಗತ್ತಿಗೆ, ಜಮೀನಿಗಾಗಿ ಭಗವಂತ ಸದ್ಗುರುಗಳು ಒಲದಿಲ್ಲ ಅಂತ ಹೇಳ್ತಾರೆ. ಚಿದಾನಂದ ಅವಧೂತರ ಘಟನೆಯನ್ನು ನೆನಪು ಮಾಡಿಕೊಂಡ್ರು. ಚಿದಾನಂದ ಅವಧೂತರ ಗ್ರಂಥವನ್ನ ಬರೆದಾರ. ಹ್ಯಾಗ ಬರದೀನಿ ಅಂತ ಹೇಳ್ಯಾರಂತಂದ್ರ ಗ್ರಂಥದೊಳಗೊಂದು ಸಾಲು ಬರ್ತದ. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳ ಮುಖಿಯ ಸಾಕ್ಷಾತ್ಕಾರ ತಾನಾಗಿ ಅಂತ ಹೇಳ್ತಾರೆ. ಈ ಚರಿತ್ರೆಯನ್ನ, ಗ್ರಂಥವನ್ನ ನಾನು ಬರೆದಿಲ್ಲ, ನನಗ ದೇವಿ ಪ್ರತ್ಯಕ್ಷ ಆಗ್ಯಾಳ. ಜಗನ್ಮಾತ ಬಗಳಾಂಬ ದೇವಿ ಸಿದ್ಧ ಪರ್ವತದ ಬೆಟ್ಟದ ಮ್ಯಾಗ ನಿಂತ ಏನ್ ಹೇಳ್ಯಾಳ ಅದನ್ನ ಬರದೀನಿ, ಅದು ಗ್ರಂಥ ಆಗ್ಯದ ಅಂತ ಹೇಳ್ತಾರ ಅವರು. ಒಬ್ಬರು ಪ್ರಶ್ನೆ ಮಾಡ್ತಾರೆ ಹಿರಿಯರು ಚಿದಾನಂದ ಅವಧೂತ್ರಿ, ದೇವಿ ನಿಮಗೆ ಯಾವ ರೂಪದೊಳಗೆ ಕಂಡಾಳ್ರಿ, ಹೆಂಗ್ ಕಂಡಾಳ, ಹೆಂಗ್ ದರ್ಶನ ಕೊಟ್ಟಾಳ್ರಿ ಅಂತಂದಾಗ ಅವ್ರು ಹೇಳ್ತಾರ, ಕಂಡೆ ಕಂಡೆ ನಾ ಶಾಕಾಂಬರಿಯ, ಕಂಡೆ ಕಂಡೆ ನಾ ನಿಗಿ ನಿಗಿ ಕಿಚ್ಚವ ಕಂಡೆ ಅಂತ ಹೇಳ್ತಾರ.
ಬಹಳ ಜನ ಅದಾರಲ್ಲ ಚನ್ನದಾಸರ ಕಾಲೋಳಿ. ಇಂಥ ಬಿಸಿಲದ ದೇವಿ ದರ್ಶನಕ್ಕಾಗಿ ನೀವೆಲ್ಲ ಬಂದು ಕುಂತೀರಲ್ಲ, ಮ್ಯಾಗ ನಿಗಿ ನಿಗಿ ಕಿಚ್ಚದ, ಒಳಗ ಕಾವದ, ಈ ಬಿಸಿಲದ, ಅದರ ಭಕ್ತಿಯನ್ನು ನೀರೈತಲ್ಲ, ಇದೆಲ್ಲವನ್ನ ಶಾಂತ ಮಾಡೈತಲ್ಲ, ಇದು ನಿಜವಾದ ಭಕ್ತಿ ಅಂತ ಹೇಳಿ. ಒಳಗ ಭಕ್ತಿ ಬೇಕಲ್ಲ, ಅದಕ್ಕೆ ಬಸವಣ್ಣ ಹೇಳ್ತಾನ, ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲವಯ್ಯ. ವೇದವ ನೋದಿದ ಬ್ರಹ್ಮನ ಶಿರ ಹೋಗಿತ್ತು, ನಾದವ ಮಾಡಿದ ರಾವಣಂಗೆ ಅರ್ಯಾವಿಶ್ಯವಾಗಿತ್ತು. ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಯಾವುದೇ ಸದ್ಗುರು ಆಗ್ಲಿ ಭಗವಂತ ಆಗ್ಲಿ ಜಗತ್ತಿನೊಳಗ ಭಕ್ತಿಗೆ ಒಲದಾರ ಅಂತ ಹೇಳ್ತಾರ. ಒಬ್ಬರು ಗುಡ್ಡಾಪುರದ ದಾನಮ್ಮ ದೇವಿ ಹೆಸರು ತಾವೆಲ್ಲ ಕೇಳಿರಿ. ದಾನಮ್ಮ ದೇವಿ ಪೂಜೆಯನ್ನ ಮಾಡ್ತಕ್ಕಂತ ಬಸಯ್ಯ ಗುರುಗಳಂತಾಗಿ ಹೋದ್ರು. ಬಹಳ ಬಡತನ. ಒಂದ್ ಸಾರಿ ಬಟ್ಟಿ ಹಾಕೊಂಡ್ರ ಮತ್ತೊಂದ್ ಸಾರಿ ಹಾಕೊಳ್ಳಿಕ್ ಬಟ್ಟಿ ಇರ್ತಿರ್ಲಿಲ್ಲ. ಆದ್ರ ಜಗನ್ಮಾತ ಗುಡ್ಡಾಪುರ ದಾನಮ್ಮ ದೇವಿ ಮ್ಯಾಗ ಅಖಂಡವಾಗಿರ್ತಕ್ಕಂಥ ಅನನ್ಯವಾದ ಭಕ್ತಿ ಇತ್ತು. ಒಂದ್ ಹಳ್ಳಿ ಒಳಗ ಬಿಜಾಪುರ ಜಿಲ್ಲೆ ಒಳಗ ಕರೆಸ್ತಾರ, ಇವ ದಾನಮ್ಮ ದೇವಿ ಹೆಸರು ಮ್ಯಾಗ ಡಾಂಬಿಕ್ ಮಾಡ್ಲಿಕ್ಕತ್ತಾನ, ಭಕ್ತಿ ಇಲ್ಲ, ಸುಮ್ನ ದೇವಿ ಹೆಸರು ಮ್ಯಾಗ ಹಣ ಮಾಡ್ಲಿಕ್ಕತ್ತಾನ ಅಂತ ಹೇಳಿ ಇವನು ಪರೀಕ್ಷೆ ಮಾಡೋನು, ಅಪಮಾನ ಮಾಡೋನು ಅಂತ ಹೇಳಿ ಬಿಜಾಪುರ ಜಿಲ್ಲೆ ಒಂದು ಹಳ್ಳಿ ಕರೆಸ್ತಾರ. ಆ ಹಳ್ಳಿ ಒಳಗೆ ಏನ್ ಮಾಡ್ತಾರ ಅಂತಂದ್ರ, ಜಗನ್ಮಾತೆ, ದುರ್ಗಾ ಮಾತೆ, ಕಾಳಿ ಮಾತೆ, ಬಗಳಂಬ ದೇವಿ, ಗುಡ್ಡಾಪುರ ದಾನೇಶ್ವರ ದೇವಿಯ ಭಾವಚಿತ್ರಗಳನ್ನಿಟ್ಟು ಅದರ ಮುಂದೊಂದು ತಗ್ಗ ತಗ್ಗ ತಗ್ಗಿನೊಳಗ ಕುರಿ ಕೋಳಿ ಎಲ್ಲ ಮಾಂಸವನ್ನ ಕತ್ತರಿಸಿ ಹಾಕಿ ಮ್ಯಾಗ ಬಿಳಿ ಬಟ್ಟಿ ಮುಚ್ಚಿ ಹಾಕಿ ಬಿಡ್ತಾರೆ. ಇವ್ರು ಹೋಗಿ ಅಲ್ಲಿ ನಿಲ್ತಾರ. ದಿನನಿತ್ಯ ದೇವಿ ಪೂಜೆ ಆರಾಧನೆಯನ್ನ ಮಾಡ್ತಿದ್ರಲ್ಲ, ಸೂಕ್ಷ್ಮವಾಗಿರ್ತಕ್ಕಂಥ ಜ್ಞಾನ ಪ್ರಾಪ್ತ ಆಗಿತ್ತು. ಅವ್ರಿಗೆ ಗೊತ್ತಾಗ್ತದ ಅದ್ರೊಳಗೆ ಏನದ ಅಂತ ಹೇಳಿ. ಸುಮ್ನ ನಿಲ್ತಾರ. ಇಲ್ಲಿ ಏನ್ ಇಟ್ಟಿರಿ ಅಂತಂದಾಗ ಅಲ್ಲಿ ದೇವಿ ಪೂಜೆ ಮಾಡ್ಬೇಕಲ್ರಿಪ್ಪ, ಮಲ್ಲಿಗೆ ಹೂ ಇಟ್ಟಿವ್ರಿ ಅಂತ ಹೇಳಿದ್ರು. ಹಂಗಂದ್ರ ತೆಗಿರಿ ಪೂಜೆ ಮಾಡು ಅಂತಂದಾಗ ಊರಿನ ಜನ ಎಲ್ಲ ನಗಲಿಕ್ಕತ್ತಾರ. ಗುಡ್ಡಾಪುರದ ದಾನಮ್ಮ ದೇವಿಯ ಪೂಜೆ ಮಾಡ್ತಕ್ಕಂತ ಈ ಗುರುಗಳ ಡಾಂಬಿಕ್ ಅದಾರ, ಸುಳ್ಳದಾರ, ಇವ್ರಿಗೆ ಗೊತ್ತಾಗಿಲ್ಲ ಅಂತೇಳಿ ನಕ್ಕೊಂತ ಅಪಮಾನ ಮಾಡ್ಬೇಕಂತ ಹೇಳಿ ಬಿಳಿ ಬಟ್ಟಿ ತೆಗೆದ ಕೈ ಹಾಕಿದ್ರ ಯಾರ ಮಾಂಸ ಕಂಡ ಕತ್ತರಿಸಿ ಹಾಕಿದ್ರಲ್ಲ, ಅವ್ರ ನಾಲ್ಕು ಜನ ಕೈ ಹಾಕಿದ್ರ ಅವ್ರ ಕೈಯೊಳಗ ಮಾಂಸ ಕಂಡಾಗೆ ಬರ್ತದ. ಅವನ ಕೈಯೊಳಗಿಂದ ಗುಡ್ಡಾಪುರ ದಾನಮ್ಮ ದೇವಿಯ ಗುರುಗಳ ಕೈಯಾಗ ಬಂದಾಗ ಮಲ್ಲಿಗೆ ಹೂವಾಗಿ ಪರಿವರ್ತನೆ ಆಗ್ತದ. ಇದು ದಾನಮ್ಮ ದೇವಿಯ ತಾಕತ್ತು ಅಂತ ಹೇಳ್ತಾರೆ.